ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಇವಾಗ ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ಒಂದು ಕ್ಲಾರಿಫಿಕೇಶನ್ಸ್ನ ಕೊಡಬೇಕು ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, ಹಾಗೆ infowithswathi ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, gruhalakshmi ಹಣ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಇವಾಗ ಒಂದು ಅಪ್ಡೇಟ್ ಸಿಗ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ನೀವೀಗ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೆಲವೊಂದಷ್ಟು ಜನರಿಗೆ ಜಮಾ ಆಗಿಲ್ಲ. ಈಗಲೂ ಕೂಡ ಕಮೆಂಟ್ಸ್ ನಲ್ಲಿ ತಿಳಿಸ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಈ ವಾರದ ಒಳಗೆ ನಿಮಗೆ ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ gruhalakshmi ಯೋಜನೆ ಹಣ ಕ್ಯಾನ್ಸಲ್ ಅಂತೂ ಆಗೋದಿಲ್ಲ. ಟೆಕ್ನಿಕಲ್ ಇಶ್ಯೂ ಅಂತಾನೆ ಬಹಳಷ್ಟು ಸಾರಿ ಇವರು ಹೇಳ್ತಾನೆ ಬಂದಿದ್ದಾರೆ. ಸೊ ಈಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಒಂದು ನಡೆದಿರುವಂತ ಒಂದು ಪ್ರೆಸ್ ಮೀಟ್ ಅಲ್ಲಿ ಸಹ ಹೇಳಿದ್ದಾರೆ. ಸೊ ನಾವ್ ಯಾವುದೇ ಕಾರಣಕ್ಕೂ gruhalakshmi ಹಣನ ನಿಲ್ಸೋದಿಲ್ಲ, ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಹಾಗಾಗಿ ನಾವು ಅದನ್ನ ಬೇಗ ಬಿಡುಗಡೆ ಸಹ ಮಾಡ್ತೀವಿ ಅಂತ ಹೇಳಿ. ಸೊ ಮೊದಲನೇದಾಗಿ ಹನ್ನೊಂದನೇ ಕಂತಿನ ಹಣನ ಈಗ ಒಂದು ವಾರದಲ್ಲಿ ನಿಮ್ಗೆ ಕ್ಲಿಯರೆನ್ಸ್ ನ ಮಾಡ್ತಾರೆ. ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಏನ್ ಬಂದಿದೆ ಅಂತ ಹೇಳಿದ್ರೆ, ನಿಮ್ಗೆ ತಿಳಿದಿರೋ ಹಾಗೆ ಇವಾಗ ಹನ್ನೊಂದು ಕ್ಲಿಯರೆನ್ಸ್ ಸಿಕ್ಕದ ಮೇಲೆ ನಿಮ್ಗೆ ಹನ್ನೆರಡು ಹದಿಮೂರನ್ನ ಕೊಡ್ತಾರೆ. ಆಕ್ಚುಲಿ ಅವ್ರು ಹೇಳಿದ್ರು ಆಗಸ್ಟ್ ತಿಂಗಳಲ್ಲೇ ನಾವು ಶುರು ಮಾಡ್ತೀವಿ ಅಂತ ಹೇಳಿ, ಬಟ್ ಗೊತ್ತಿರೋ ಕಾರಣಗಳಿಂದ, ನಿಮ್ಗೆ ಟೆಕ್ನಿಕಲ್ ಇಶ್ಯೂ ಅಂತ ಗೊತ್ತಿರೋ ಕಾರಣಗಳಿಂದ ಅವರು ಹಣನ ಹಾಕ್ಲಿಲ್ಲ. ಹಾಗಾಗಿ ಇವಾಗ ಅವರು ಈ ಹತ್ತನೇ ತಾರೀಕಿನ ಮೇಲೆ ನಿಮ್ಗೆ ಹಣನ ಜಮಾ ಮಾಡ್ತೀವಿ, ಈಗ ಆಲ್ಮೋಸ್ಟ್ ಗಣೇಶ ಗೌರಿ ಹಬ್ಬದಿಂದ ಶುರು ಮಾಡ್ತೀವಿ. ಎಲ್ಲರ ಖಾತೆಗೂ ನಾವು ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣನ ಒಟ್ಟಿಗೆ ನಾಲ್ಕು ಸಾವಿರ ಏನಿದೆ ಅದನ್ನ ನಾವು ಹಾಕ್ತಾ ಬರ್ತೀವಿ. ಸೊ ಬಹುಶೇಕಡ ಈ ಹದಿನೈದನೇ ತಾರೀಕಿನ ಒಳಗೆ, ಅಂದ್ರೆ ಈ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಒಳಗೆ ನಿಮ್ಗೆ ಹನ್ನೊಂದು ಹನ್ನೆರಡು ಹದಿಮೂರು ಮೂರು ಕಂತಿನ ಹಣ ಸಮೇತ ನಿಮ್ಗೆ ಕ್ಲಿಯರೆನ್ಸ್ ಸಿಗುವಂತದ್ದು. ಸೊ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಟೆಕ್ನಿಕಲ್ ಇಶ್ಯೂಸ್ ಆಗಿರೋದ್ರಿಂದ ನಾವು ಈ ರೀತಿ ಡಿಲೇ ಮಾಡ್ತಾ ಇದೀವಿ, ಬಟ್ ಹಣ ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಬಂದೇ ಬರುತ್ತೆ, ಚಿಂತೆ ಮಾಡಬೇಡಿ ಅಂತ ಹೇಳಿ ಪ್ರತಿ ಸತಿ ಪ್ರೆಸ್ ಮೀಟ್ ನಡೆದಾಗ್ಲೂ ಇದನ್ನೇ ಹೇಳ್ತಾ ಇರುವಂತದ್ದು. ಸೊ ನಮ್ ಜನಕ್ಕೂ ಇದನ್ನ ಕೇಳಿ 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 ಬೇಜಾರಾಗ್ಬಿಟ್ಟಿರುತ್ತೆ, ಯಾವಾಗ ನೋಡಿದ್ರು ಇದೇ ಇಶ್ಯೂಸ್ ಹೇಳ್ತಾರಲ್ಲ, ಯಾಕೆ ಯಾಕೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇವಾಗ ಕೋಟ್ಯಾಂತರ ರೂಪಾಯಿ ನಿಮ್ಗೆ ಡಿ ಬಿ ಟಿ ಮುಖಾಂತರ ಪುಷ್ ಮಾಡಬೇಕು ಅಂತ ಹೇಳಿದ್ರೆ ಸರ್ಟನ್ ಆರ್ ಬಿ ಐ ರೂಲ್ಸ್ಗಳಿರುತ್ತೆ, ಸರ್ಟನ್ ಟೆಕ್ನಿಕಲ್ ಇಶ್ಯೂಸ್ of course ಇರುತ್ತೆ. ಸೊ ಇದನ್ನೆಲ್ಲಾನು ಕ್ಲಿಯರೆನ್ಸ್ ಮಾಡಿ ಎಲ್ಲಾರ ಖಾತೆಗೂ ಬರಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಮಯ ತಗೊಳುತ್ತೆ. ಯಾಕಂದ್ರೆ ಎಷ್ಟು ಕೋಟ್ಯಾಂತರ ಜನರು ಇವಾಗ ಫಲಾನುಭವಿಗಳಾಗಿದ್ದಾರಲ್ಲ, ಎಲ್ಲರಿಗೂ ಒಂದೇ ಸತಿ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಸರ್ಟನ್ ರೂಲ್ಸ್ನ ಫಾಲೋ ಮಾಡೋದ್ರಿಂದ ಟೆಕ್ನಿಕಲ್ ಇಶ್ಯೂಸ್ ಅಂತ ಹೇಳಿ ಇವರು ಪ್ರತಿ ಸತಿನೂ ಇದ್ರ ಬಗ್ಗೆ ಕ್ಲಾರಿಟಿನ ಕೊಡ್ತಾ ಬರ್ತಾರೆ. ಸೊ ಚಿಂತೆ ಮಾಡಬೇಡಿ, ಬಹುಶೇಕಡ ನಿಮ್ಗೆ ಹದಿನೈದನೇ ತಾರೀಕೊಳಗೆ ಹನ್ನೊಂದು ಹನ್ನೆರಡು ಹದಿಮೂರು ಮೂರುನು ಕ್ಲಿಯರೆನ್ಸ್ ಸಿಗುತ್ತೆ. ಸೊ ಹಾಗೇನೆ ಇವಾಗ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತ ಹೇಳಿ ಒಂದು ವರ್ಷ ಮಾ ಪೂರೈಸಿರೋದಕ್ಕೆ gruhalakshmi ರೀಲ್ಸ್ ಮಾಡಿದ್ರೆ ನಿಮ್ಗೆ ಬಹುಮಾನ ಸಿಗುತ್ತೆ ಅಂತ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ಪ್ರಿವಿಯಸ್ ವಿಡಿಯೋದಲ್ಲೂ ನಿಮ್ಗೆ ಮಾಹಿತಿನ ತಿಳಿಸಿದೀನಿ. ಸೊ ನಿಮ್ಗೆ gruhalakshmi ಹಣದಿಂದ ಎಷ್ಟೆಲ್ಲ ಯೂಸ್ ಆಗಿದೆ, ಅದರಿಂದ ನಿಮಗೆ ಹೆಂಗೆ ಜೀವನ ಬದಲಾಗಿದೆ ಅಂತ ಹೇಳಿ ಒಂದೇ ನಿಮಿಷದೊಳಗೆ ಒಂದು ವಿಡಿಯೋನ ಮಾಡಿಬಿಟ್ಟು ಎಲ್ಲ social media handles, Instagram, Facebook, YouTube, Twitter ಅಂದ್ರೆ ಎಕ್ಸ್ ನಾವೇನ್ ಕರಿತೀವಿ ಅದು ಎಲ್ಲ ಕಡೆನೂ ಅಪ್ಲೋಡ್ ಮಾಡಿ, ಕರ್ನಾಟಕ ಸರ್ಕಾರನ ಟ್ಯಾಗ್ ಮಾಡಿ. ನೀವು ಜಾಸ್ತಿ ವ್ಯೂಸ್ ಬಂದ್ರೆ ನಿಮ್ಮ ವಿಡಿಯೋಸ್ಗೆ ನಿಮ್ಗೆ ಬಹುಮಾನ ಸಿಗುತ್ತೆ. ಸೊ ಈ ವಿಡಿಯೋನ ಸಲ್ಸಕ್ಕೆ ನಿಮಗೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಈಗಲಿಂದನೇ ವಿಡಿಯೋ ಹಾಕ್ಲಿಕ್ಕೆ ಶುರು ಮಾಡಿ, ಯಾಕಂದ್ರೆ ವ್ಯೂಸ್ಗಳು ಸ್ವಲ್ಪ ಲೇಟಾಗಿ ತಗೋಬಹುದು. ನಿಮ್ಗೆ ಏನ್ ಅನ್ನಿಸ್ತು gruhalakshmi ಯೋಜನೆಯ ಹಣದಿಂದ ನಿಮ್ಗೆ ಎಷ್ಟು ಯೂಸ್ ಆಗಿದೆ ಅಂತ ಒಂದು ನಿಮಿಷದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಬಹುಮಾನ ಗೆಲ್ಲಿ. ಸೊ ಇದು ಸರ್ಕಾರದಿಂದ ಬಂದಿರುವಂತ ಎರಡು ಸಿಹಿ ಸುದ್ದಿ. ಸೊ ಈ ವಿಡಿಯೋಯಿಂದ ನಿಮ್ಗಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.